Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದ್ದೀನಿ. ಇದು ಏಳು ಎಕರೆ ಅಡಿಕೆ ತೋಟ ಮಾರುವಂಥ ಜಮೀನಿದು. ಇನ್ನು ಈ ಜಮೀನಲ್ಲಿ ನೀರಿನ ಸ್ಥಿತಿಯಾಗಿದೆ, ಮಣ್ಣು ಯಾವುದು, ಇದರ ಬೆಲೆ ಎಷ್ಟು, ಎಲ್ಲವನ್ನು ಕೂಡ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ನೀಡ್ತಾ ಹೋಗ್ತೀನಿ. ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಸ್ನೇಹಿತರು ಬಂಧು ಬಳಗ ಯಾರಾದರೂ ಜಮೀನು ಮಾರುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಕೆಳಗೆ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ಕೊಡಿ. ಅವರು ನನ್ನನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರ ಜಮೀನು ಮಾರಿಸಿಕೊಡುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಇದು ಮೊದಲಿಗೆ ಏಳು ಎಕರೆ ಅಡಿಕೆ ತೋಟ, ಅಂದರೆ ಇದರಲ್ಲಿ ಮೂರು ಎಕರೆ ಬೆಳೆ ಕೊಡೋ ಹಂತದಲ್ಲಿದೆ. ಇನ್ನು ನಾಲ್ಕು ಎಕರೆ ಸಸಿ, ಅಂದರೆ ಒಂದು ವರ್ಷ ಒಂದು ವರ್ಷ ಒಂದೂವರೆ ವರ್ಷ ಆಗಿರ್ಬೋದು. ಅದರ ಮಧ್ಯದಲ್ಲಿ ಬಾಳೆ ತೋಟ ಈಗಾಗಲೇ ಕಟಾವು ಹಂತದಲ್ಲಿದೆ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಕಟಾವು ಹಂತದಲ್ಲಿದೆ. ಇನ್ನು ಕೆಲವು ಕಾರಣಗಳಿಂದ ಈ ಜಮೀನನ್ನು ಮಾಲೀಕ ಮಾರ್ತಾ ಇದ್ದಾನೆ. ಏಳು ಎಕರೆಯಲ್ಲಿ ಮೂರು ಎಕರೆ ಈಗ ಅಡಿಕೆ ಬೆಳೆ ಕೊಡೋ ಹಂತದಲ್ಲಿದೆ. ಆ ಕಡೆ ಅಡಿಕೆ ಸಸಿನೂ ಇದೆ, ಜೊತೆಗೆ ಬಾಳೆ ತೋಟನೂ ಇದೆ. ಬಾಳೆ ಈಗಾಗಲೇ ಕಟಾವು ಹಂತದಲ್ಲಿದೆ, ಸಸಿ ಒಂದೂವರೆ ವರ್ಷದ್ದು. ಇನ್ನು ಚಳ್ಳಕೆರೆಯಿಂದ ಇಲ್ಲಿಗೆ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ಇನ್ನೂರ ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಮೊದಲನೆಯದಾಗಿ ನಾನು ಮಣ್ಣಿನ ವಿಚಾರಕ್ಕೆ ಬರ್ತೀನಿ. ನೋಡಿ, ಪ್ಯೂರ್ ರೆಡ್ ಸಾಯಿಲ್. ಇಲ್ಲಿ ಮಣ್ಣು ಚೆನ್ನಾಗಿರೋದಕ್ಕೆ ಈ ರೀತಿ ಬೆಳೆ ಬಂದಿರೋದು. ನೋಡಿರಿ, ಅಡಿಕೆ ಎಷ್ಟು ಸಮೃದ್ಧಿಯಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಕೆಲವರು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕೇಳಿದ್ದೀರ, ಎಲ್ಲ ಅನುಕೂಲತೆ ಇದೆ, ಯಾಕೆ ಮಾರ್ತಾ ಇದ್ದಾರೆ? ನೀವೀಗ ಇದನ್ನು ಅಬ್ಸರ್ವೇಷನ್ ಮಾಡ್ಬೋದು. ಅಡಿಕೆ ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಆದರೂ ಮಾರ್ತಾ ಇದ್ದಾರೆ ಅಂದರೆ ಕೆಲವೊಂದಿಷ್ಟು ಸಮಸ್ಯೆಗಳು. ಯಾವೊಬ್ಬ ರೈತ ಜಮೀನು ಮಾರ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಇಷ್ಟು ಅನುಕೂಲತೆ ಇದ್ದರೂ ಕೂಡ ಮಾರ್ತಾ ಇದ್ದಾರೆ ಅಂದರೆ ಕೆಲವೊಂದು ಸಮಸ್ಯೆ, ಅವನ್ನ ಅವರು ಹೇಳ್ಕೊಳ್ಳೋಂಥದ್ದಿರೋದಿಲ್ಲ. ಆದ್ದರಿಂದ ಈ ಜಮೀನನ್ನು ಮಾರ್ತಾ ಇದ್ದಾರೆ. ಇನ್ನು ನೀರಿನ ಸ್ಥಿತಿಗೆ ಬರ್ತೀನಿ. ತುಂಬ ಚೆನ್ನಾಗಿದೆ ನೀರಿನ ಫೋರ್ಸ್. ಇಲ್ಲಿ ಎರಡು ಬೋರಿದೆ, ಯಾವುದೇ ರೀತಿ ನೀರಿನ ಸಮಸ್ಯೆ ಇಲ್ಲ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಬಾಳೆ ಅಂತೂ ಎಷ್ಟು ಸಮೃದ್ಧಿಯಾಗಿ ಬಂದಿದೆ ಅಂದರೆ ಅದರ ಮಧ್ಯದಲ್ಲಿ ಸಸಿ ಕೂಡ ನೋಡಿರಿ ನೀವು, ಎಷ್ಟು ಚೆನ್ನಾಗಿದೆ. ನೀರಿನ ಸ್ಥಿತಿ ಅಂತೂ ತುಂಬ ಚೆನ್ನಾಗಿದೆ ಈ ಜಾಗದಲ್ಲಿ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇನ್ನು ಮೇನಾಗಿ ಇದು ಜನರಲ್ ಪ್ರಾಪರ್ಟಿ, ಯಾವುದೇ ರೀತಿ ತಂಟೆ ತಕರಾರು, ಕೋರ್ಟು ಕಚೇರಿ ಅಂತ ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀವು ಯಾವುದೇ ಅನುಮಾನ ಇಟ್ಕೊಳ್ಳದೆ ಈ ವಿಡಿಯೋನ ಬೇರೆಯವ್ರು ಕೂಡ ಶೇರ್ ಮಾಡ್ಬೋದು. ಜನರಲ್ ಪ್ರಾಪರ್ಟಿ ಇದು. ಇನ್ನು ಮಣ್ಣಾಯಿತು, ಜನರಲ್ ಪ್ರಾಪರ್ಟಿ ಆಯಿತು, ನೀರಿನ ಸ್ಥಿತಿ ಕೂಡ ಚೆನ್ನಾಗಿದೆ. ಇನ್ನು ಮೇನಾಗಿ ನಾವು ಒತ್ತಡದ ಬರದಲ್ಲಿ ನಾನು ಯಾವುದಾದ್ರೂ ವಿಚಾರವನ್ನು ವಿವರಣೆ ಕೊಡುವಂಥ ಸಮಯದಲ್ಲಿ ಬಿಟ್ಟಿದ್ದರೆ ಅಂಥವನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳ್ಬೋದು. ನೀವು ಹೇಳಿದ್ರೆ ನಾನು ಮುಂದಿನ ವೀಡಿಯೋಗಳಲ್ಲಿ ಸರಿಪಡಿಸ್ಕೊಂಡು ವೀಡಿಯೋ ಮಾಡ್ತೀನಿ. ಇನ್ನು ಜೊತೆಗೆ ಈ ಭಾಗದಲ್ಲಿ ನೀರಿನ ಸಮಸ್ಯೆ ಅಂತೂ ಯಾವುದೇ ರೀತಿ ಇಲ್ಲ. ಇನ್ನು ಎಲ್ಲವನ್ನೂ ಕೂಡ ನಾವು ಹೇಳಿರ್ತೀವಿ, ನೀರು ಮಣ್ಣು ಎಲ್ಲವೂ, ಆದರೆ ವಿಡಿಯೋದಲ್ಲಿ ನೋಡಿದಷ್ಟು ಯಾವುದು ಕ್ಲಾರಿಟಿ ಇರೋದಿಲ್ಲ. ನೀವು ಪ್ರತಿಯೊಬ್ಬರೂ ಕೂಡ ಈ ಜಾಗಕ್ಕೆ ಬಂದು ಒಂದು ಸಾರಿ ಭೇಟಿ ಕೊಟ್ಟು ಅದರ ಸಂಪೂರ್ಣವಾದ ಮಾಹಿತಿಯನ್ನು ನೀವು ತಿಳ್ಕೊಂಡು ಈ ಜಮೀನನ್ನು ಖರೀದಿಸುವಂಥ ಪ್ರಯತ್ನ ಪಡಿ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಸುಮ್ಮನೆ ಅಲ್ಲಿಂದನೇ ನೋಡಿ ಫೋನ್ ಮಾಡಿ. ಜೊತೆಗೆ ನಿಮ್ಮಲ್ಲಿ ನಾನು ಒಂದು ಮನವಿ ಮಾಡ್ಕೊಳ್ತೀನಿ, ವಿಡಿಯೋನ ಕೊನೆಯವರೆಗೂ ನೋಡಿ, ಎಲ್ಲವನ್ನೂ ನೋಡಿ ಆದಮೇಲೆ ಫೋನ್ ಮಾಡಿ. ಯಾಕೆಂದರೆ ಕೆಲವೊಂದಿಷ್ಟು ಮಾಹಿತಿಗಳು ನಿಮ್ಗೆ ತಿಳಿದಿರಲ್ಲ, ಫೋನ್ ಮಾಡಿದ್ರೆ ಸುಮ್ಮನೆ ಸಮಯ ವ್ಯರ್ಥ. ಆದ್ದರಿಂದ ನಿಮಗೆ ಒಂದು ಪೂರ್ತಿ ವಿಡಿಯೋ ಮಾಡಿದ್ರೆ ನೋಡಿದ್ರೆ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ರೇಟು, ಮಣ್ಣು ಎಲ್ಲವನ್ನೂ ಕೂಡ ಹೇಳಿರ್ತೀನಿ. ನೀವು ಅದಾದಮೇಲೆ ನನಗೆ ಕಾಲ್ ಮಾಡಿ, ಇನ್ನೂ ಹೆಚ್ಚಿನದಾಗಿ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತೀನಿ. ನೋಡಿ, ಬಾಳೆ ಕಟಾವಂತದಲ್ಲಿದೆ, ತಗೋಬೋದು. ಡೈರೆಕ್ಟ್ ಓನರ್ ಇರ್ತಾನೆ, ನೀವು ಓನರ್ ಎದುರಿಗೆ ಕೂತ್ಕೊಳ್ಳಿ. ಯಾವುದೇ ರೀತಿ ನನ್ನ ಹತ್ರ ಮಧ್ಯವರ್ತಿಗಳು ಇರೋದಿಲ್ಲ. ನೀವು ನೇರವಾಗಿ ಓನರ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ಓನರ್ ಹತ್ರನೇ ಕೂತ್ಕೊಂಡು ವ್ಯವಹಾರ ಮಾಡ್ಬೋದು ಈ ಜಮೀನು ಇಷ್ಟ ಆದರೆ. ಇನ್ನು ಇದೇ ರೀತಿ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವಿಡಿಯೋ ಬಂದು ತಲುಪುತ್ತೆ, ನೀವು ವಾಚ್ ಮಾಡ್ಬೋದು. ಜೊತೆಗೆ ಯಾರೆಲ್ಲ ಜಮೀನಿನ ಹುಡುಕಾಟದಲ್ಲಿ ಇರ್ತಾರೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಎಂದಿನಂತೆ ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.